Welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಇಲ್ಲಿ ನೋಡ್ತಿರ್ಬೋದು, ಈಗ ಸ್ಲೀವ್ಸ್ ಇದಾಗಲೇ ಒಂದು ಸ್ಲೀವ್ಸ್ ರೆಡಿಯಾಗಿದೆ, ವರ್ಕೆಲ್ಲ ಮಾಡಿ. ಈಗ ಈ ವರ್ಕನ್ನು ಮಾಡೋದಕ್ಕೆ ನಾನು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಜೊತೆಗೆ ವರ್ಕ್ ಮಾಡುವಾಗ ಎಷ್ಟು ನಮಗೆ ಸ್ಲೀವ್ಸ್ ಲೂಸ್ ಬೇಕಾಗತ್ತೆ, ನಾವು ಯಾವ ರೀತಿ ಅದನ್ನು ಮಾರ್ಕ್ ಮಾಡ್ಕೊಳ್ಳೋದು, ಮಾರ್ಕ್ ಮಾಡ್ಕೊಂಡು ಮೇಲ್ಗಡೆ ಎಷ್ಟನ್ನು ಬಿಡಬೇಕು ನಮಗೆ ಸ್ಟಿಚಿಂಗಿಗೆ, ಈ ಎಲ್ಲ ಟಿಪ್ಸ್ಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು ಬ್ಯಾಕಲ್ಲಿ ಯಾವ ರೀತಿ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದೇ ರೀತಿ ನೀವು ಕಲಿಬೋದು. ಇದಕ್ಕೆ ಎಷ್ಟು ನಾನು ಎಲ್ಲ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ ನಾನು ನಿಮಗೆ. ಈ ರೀತಿ ಡಿಸೈನ್ ಎಲ್ಲ ಮಾಡಿಕೊಟ್ರೆ ನಾವು ಎಷ್ಟು ದುಡ್ಡನ್ನು ಚಾರ್ಜ್ ಮಾಡ್ಬೋದು ಅಂತೇಳಿ. ಇಲ್ಲಿ ನೋಡಿ, ಬ್ಯಾಕ್ ಡಿಸೈನ್ ಎಲ್ಲ ಈ ರೀತಿ ಬಂದಿದೆ, ಎಲ್ಲ ರೆಡಿ ಇದೆ. ಈಗ ನಿಮಗೆ ಒಂದು ಸ್ಲೀವ್ಸನ್ನು ಮಾಡಿ ತೋರಿಸ್ಬೇಕು ಅಂತೇಳಿ ನಾನೀಗ ಮಾರ್ಕ್ ಮಾಡೋದು ಹೇಗೆ ಅಂತ ಈಸಿ ಮೆಥಡಲ್ಲಿ ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಇದು ಎಕ್ಸ್ಟ್ರಾ ಬ ಬಟ್ಟೆನ ಏನಕ್ಕೆ ಸೇರಿಸಿದ್ದೀರಾ ಅಂತ. ನಾವು ಈಗ ಇಲ್ಲಿ ನಾವು ಸ್ಟಿಚ್ ಮಾಡಬೇಕಾದ್ರೆ ನೋಡಿ, ಇಲ್ಲಿ ಸ್ಟಿಚ್ ಮಾಡಬೇಕಾದ್ರೆ ನಮಗೆ ಇಲ್ಲಿ ಸಪೋರ್ಟಿಗೆ ಬಟ್ಟೆ ಬೇಕಾಗತ್ತೆ. ಜೊತೆಗೆ ನಾವಿಲ್ಲಿ ಸ್ಟಿಚ್ ಮಾಡಿದ್ದೀವಲ್ಲ, ಅದು ಮಾರ್ಜಿನ್ಗೆ ಹೋಗುತ್ತೆ, ಸ್ಟಿಚಿಂಗ್ ಹೋಗುತ್ತೆ. ಅದಕ್ಕೆ ಅಷ್ಟನ್ನು ಬಿಟ್ಕೊಂಡು ನಾವು ಬಟ್ಟೆಯನ್ನು ಸೇರಿಸ್ಕೊಂಡ್ರೆ ರಿಂಗಿಗೆ ಸೇರಿಸ್ಕೋದ ಸೇರಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ರೀತಿ ನಾವು ಮಾರ್ಕನ್ನು ಮಾಡ್ಕೊಳ್ಳೋದು. ಈಗ ಬನ್ನಿ, ಈಸಿ ಮೆಥಡಲ್ಲಿ ಯಾವ ರೀತಿ ಮಾರ್ಕ್ ಮಾಡ್ಕೊಳ್ಳೋದು ಅಂತ ಈಗ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಹಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ನಾವು ಎಷ್ಟು ಎಷ್ಟು ಇಂಚಿದೆ, ಫಸ್ಟು ಎಷ್ಟು ಇಂಚಿದೆ ಅಂತ ನೋಡ್ಕೋಬೇಕು. ನೋಡಿ, ಹದಿನೆಂಟು ಇಂಚಿದೆ. ಇಲ್ಲಿಗೆ ನೋ ಫಸ್ಟು ಇಲ್ಲಿಂದ ಫೋಲ್ಡ್ ಮಾಡ್ಕೊಳ್ಳೋಣ. ಈಗ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಫಸ್ಟ್ ಎರಡನ್ನೂ ಫೋಲ್ಡ್ ಮಾಡ್ಕೊಂಡಾಗ ನಮಗೆ ಎಷ್ಟು ಇಂಚು ಬರುತ್ತೆ ಅನ್ನೋದನ್ನು ನೋಡ್ಕೋಬೇಕಾಗತ್ತೆ. ಫಸ್ಟು ಎರಡೂ ಸ್ಲೀವ್ಸ್ಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ನೋಡಿ, ಈ ರೀತಿ ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ. ಈಗ ಇದು ಇದ್ರ ಸುತ್ತಳತೆ ಎಷ್ಟಿದೆ ಅಂತ ನಾವು ನೋಡ್ಕೊಳ್ಳೋಣ. ಹದಿನೇಳು ಇಂಚಿದೆ. ಹದಿನೇಳು ಇಂಚು ಅಂದರೆ ಎಂಟೂವರೆ ಬರುತ್ತೆ ನಮಗೆ. ಈಗ ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ನಮಗೆ ಇದು ಇದೆಷ್ಟು ಇದೆಷ್ಟು ಅಂತ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡಿದ್ದಾದ ನಂತರ ಈಗ ಇದನ್ನು ನೀಟಾಗಿ ಹಾಕ್ಕೊಂಡು, ತುಂಬಾ ಈಸಿ ಇದೆ ಫ್ರೆಂಡ್ಸ್ ಇದು. ನೋಡಿ, ಇದನ್ನು ಹೀಗೆ ಹಾಕ್ಕೊಳ್ಳೋಣ. ಇದನ್ನು ಹೀಗೆ ಹಾಕ್ಕೊಂಡು ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ನಾವೀಗ ನೋಡ್ಕೋಬೇಕು. ಹದಿನೇಳು ಇಂಚು ಕರೆಕ್ಟಾಗಿದೆ ನೋಡಿ, ಹದಿನೇಳು ಇಂಚು ಕರೆಕ್ಟಾಗಿದೆ. ಈಗ ನಾವು ಇಲ್ಲಿ ಒಂದು ಹಾಫ್ ಇಂಚ್ ಹಾಫ್ ಇಂಚ್ ಇಲ್ಲಿ ಏನು ಮಾರ್ಕ್ ಮಾರ್ಕಲ್ಲಿ ಬಿಟ್ಟಿದ್ದೀವಲ್ಲ, ಇದಿಷ್ಟನ್ನು ಬಿಟ್ಬಿಡಬೇಕು. ಸ್ಟಿಚಿಂಗ್ ಹೋಗ್ಬೇಕಲ್ಲ, ಅದರಿಂದ ನೋಡಿ, ಹಾಫ್ ಇಂಚು ಬಿಟ್ಬಿಟ್ರೆ ನಮಗೆ ಕರೆಕ್ಟಾಗಿ ಸ್ಟಿಚಿಂಗ್ ಅನ್ನೋದು ಬರುತ್ತೆ. ಈಗ ನಾವು ಇಲ್ಲಿ ಎಷ್ಟಕ್ಕೆ ತಗೊಂಡಿದ್ದೀವಿ ನೋಡ್ಕೊಳ್ಳೋಣ. ಇಲ್ಲಿ ಈಗಾಗಲೇ ರೆಡಿಯಾಗಿರುವಂಥ ಸ್ಲೀವ್ಸ್ ಅಳತೆಯನ್ನು ನೋಡಿಕೊಂಡ್ರೆ ನಮಗೆ ಗೊತ್ತಾಗ್ಬಿಡತ್ತೆ. ಇಲ್ಲಿಂದ ಹನ್ನೊಂದುವರೆ, ಹನ್ನೊಂದುವರೆ ಅಂದ್ರೆ ಅದರಲ್ಲಿ ಅರ್ಧ ಎಷ್ಟು ಬರುತ್ತೆ ನೋಡಿ. ಹನ್ನೊಂದುವರೆ ಅಂದರೆ ಅದರಲ್ಲಿ ಅರ್ಧ ಐದೂವರೆ, ಎರಡು ಗೀಟು ಬರುತ್ತೆ. ಒಂದು ಸೈಡು ಐದೂವರೆ ಎರಡು ಗೀಟು. ಈಗ ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ, ಹದಿನೇಳಲ್ಲಿ ಎಂಟೂವರೆಗೆ ಮಧ್ಯ ಸೆಂಟರ್ ಬರುತ್ತೆ. ಇಲ್ಲಿ ನೋಡಿ, ಈ ರೀತಿ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಇಲ್ಲಿ ಐದೂವರೆ ಮೇಲೆ ಒಂದು ಎರಡು ಗೇಟ್, ಇಷ್ಟು ನಮಗೆ ಬೇಕಾಗಿರುವಂಥದ್ದು. ನಾವು ವರ್ಕನ್ನು ಮಾಡಲಿಕ್ಕೆ ಇಷ್ಟರಲ್ಲಿ ನಾವು ವರ್ಕನ್ನು ಮಾಡ್ಕೋಬೇಕು. ನೋಡಿ, ಆ ಕಡೆ ಮಾರ್ಜಿನ್ ಈ ಕಡೆ ಮಾರ್ಜಿನ್ ಹೋಗಿ ನಮಗೆ ಸೆಂಟರಲ್ಲಿ ಕಾಣಿಸ್ತಿದೆಯಾ? ನಮಗೆ ಸೆಂಟರಲ್ಲಿ ಸಿಗುವಂಥ ಜಾಗ ಇಷ್ಟಾಗ ಇಷ್ಟು ನಿಮ್ಗೆ ನೋಡ್ಬೋದು. ಇಷ್ಟು. ಈ ನೆಕ್ಸ್ಟು ನಾನು ಸ್ಟ್ರೈಟ್ ಗೆರೆಯನ್ನು ಹೇಗೆ ಹಾಕೋದು ಅಂತಲೂ ತೋರಿಸ್ಕೊಡ್ತೀನಿ. ಈಗ ಇದು ಇಷ್ಟ ಆದ ನಂತರ ನಾವು ಫಸ್ಟು ಇದಕ್ಕೆ ಹಾಕೊಂಡ್ಬಿಡೋಣ. ನಾವು ಮಾರ್ಜಿನನ್ನು ಬಿಟ್ಕೊಂಡು ನಾವು ಸ್ಟ್ರೈಟ್ ಗೆರೆ ಹಾಕೋಬೋದು. ಆದರೆ ನೋಡಿ, ಇದು ಡಿಸೈನ್ ಈ ರೀತಿ ಬಂದಿದೆ ಅಲ್ವಾ, ಇಡೀ ಈ ರೀತಿ ಆ ಡಿಸೈನನ್ನು ಮಾಡಿಬಿಟ್ಟು ನಾನು ಯಾವ ರೀತಿ ಇದನ್ನು ವರ್ಕ್ ಗೆರೆಯನ್ನು ಹಾಕ್ತೆ, ಯಾವ ಟಿಪ್ಸ್ ಮೇಲೆ ನಾನು ಆ ಗೆರೆಯನ್ನು ಹಾಕೋತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈಗ ನಾವು ಇದನ್ನು ಸೆಟ್ ಮಾಡ್ಕೊಂಡ್ಬಿಡೋಣ ಫಸ್ಟು. ನೋಡಿ, ಈಗ ಕರೆಕ್ಟಾಗಿ ಸೆಂಟರ್ಗೆ ಬರೋ ರೀತಿ ಹಾಕ್ಕೊಂಡು ನೋಡಿ, ಈ ರೀತಿ ಹಾಕ್ಕೊಂಡು ನೋಡಿ, ಈ ರೀತಿ ನೀಟಾಗಿ ರಿಂಗುಗೆ ಇದನ್ನು ಹಾಕಿ ಫಿಟ್ ಮಾಡ್ಕೋಬೇಕು. ಈ ರೀತಿ ಫಿಟ್ ಮಾಡ್ಕೊಂಡಿದ್ದಾದ ನಂತರ ನಾನು ಬೇಸಿಕ್ ಡಿಸೈನ್ ಮಾಡಿಬಿಟ್ಟು ಯಾವ ರೀತಿ ಸ್ಟ್ರೈಟ್ ಲೈನನ್ನು ಹಾಕ್ಕೊಳ್ಳೋದು ಅಂತ, ನಾನು ಎಷ್ಟೆಷ್ಟು ಡಿಸ್ಟೆನ್ಸ್ಗೆ ಹಾಕ್ಕೊಳ್ಳೋದು ಅಂತ ಈಗ ತೋರಿಸ್ಕೊಡ್ತೀನಿ. ಹಾಗಿದ್ದರೆ ಬನ್ನಿ ಈಗ ನೋಡೋಣ. ಅಲ್ಲಿ ವರ್ಕನ್ನು ಮಾಡಿದ್ದೀನಿ. ಇದ್ರ ಮಧ್ಯದಲ್ಲಿ ಏನು ಡಿಸ್ಟೆನ್ಸ್ ಇದೆ ನೋಡಿ, ಈ ಬೀಡ್ಗೂ ಈ ಬೀಡ್ಗೂ ಮಧ್ಯೆ ಇರುವಂಥ ಜಾಗದಲ್ಲಿ ನಾನು ಲೈನ್ಸನ್ನು ಹಾಕೊಳ್ಳೋದು. ಜೊತೆಗೆ ಇದಕ್ಕೆ ಮಧ್ಯಕ್ಕೆ ಒಂದೊಂದು ಬೀಡ್ ಬರುತ್ತೆ, ಚೈನ್ ಸ್ಟಿಚ್ ಜೊತೆಗೆ ಒಂದು ಬೀಡ್ ಬರುತ್ತೆ. ಅದನ್ನು ಯಾ ಎಷ್ಟೆಷ್ಟು ಡಿಸ್ಟೆನ್ಸ್ಗೆ ಇಡಬೇಕು ಅಂತ ನಾನು ಈಗ ತೋರಿಸ್ಕೊಡ್ತೀನಿ. ಈಗ ಲೈನ್ಸನ್ನು ಇಲ್ಲಿ ಹಾಕಿರೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಇಲ್ಲಿ ತೋರಿಸ್ಕೊಡ್ತೀನಿ ಮುಂದೆ ನೋಡಿ.
ಈಗ ನೋಡಿ ಡಿಸ್ಟೆನ್ಸು, ಈಗ ಒಂದು ಕಟ್ಬೀಡಿಂದ ಇನ್ನೊಂದು ಕಟ್ಬೀಡಿಗೆ ಏನು ಡಿಸ್ಟೆನ್ಸ್ ಇದೆಯೋ ಅದನ್ನು ಮೇಲ್ಗಡೆ ನಾನು ಗೆರೆ ಹಾಕಿದ್ದೀನಿ, ಅದನ್ನು ಈಗಾಗಲೇ ಹೇಳಿದ್ದೀನಿ, ತೋರಿಸಿದ್ದೀನಿ ನೋಡಿ. ಅಲ್ಲಿಂದ ಇಲ್ಲಿವರೆಗೂ ಲೈನ್ಸನ್ನು ಹಾಕ್ಕೊಳ್ಳೋದು. ನಾವು ಈಗ ಇಲ್ಲಿಗೆ ಬ್ಲೌಸ್ ಕಟಿಂಗ್ ಆದರೆ ಇಲ್ಲಿ ಸ್ಟಿಚಿಂಗಿಗೂ ಜಾಗ ಬಿಟ್ಟಿದ್ದೀನಿ ನಾನು, ಅದು ನೋಡ್ಕೊಂಡು ಹೆಚ್ಚಾಗೆ ಬಿಟ್ಟಿದ್ದೀನಿ. ನೋಡ್ಕೊಂಡು ನಾವು ಕಟಿಂಗ್ ಮಾಡುವಾಗ ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಕಟಿಂಗ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ನೋಡಿ. ಇದೇ ರೀತಿ ಎಲ್ಲನೂ ನೋಡ್ತಾ ಇದ್ದೀರಲ್ಲ, ಲೈನ್ಸು ನೀಟಾಗಿ ಬರುತ್ತೆ. ಯಾಕೆ ಅಂತಂದರೆ ಇಲ್ಲಿ ಇಲ್ಲಿಗೂ ಇಲ್ಲಿಗೂ ಡಿಸ್ಟೆನ್ಸ್ ನೇರವಾಗಿ ಇಟ್ಕೊಂಡ್ರೆ ಒಂದೇ ಡಿಸ್ಟೆನ್ಸಲ್ಲಿ ಎಲ್ಲ ಲೈನ್ಸ್ಗಳು ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ನೀವು ಒಂದು ಸತಿ ಟ್ರೈ ಮಾಡಿ, ಸಿಂಪಲ್ಲಾಗೇ ಇರುತ್ತೆ, ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ನೋಡಿ ಈ ರೀತಿ ಬಂದಾಗ ಲೈನ್ಸ್ ಆಯಿತು. ಈ ಲೈನ್ಸ್ ಆದ ನಂತರ ಇಲ್ಲಿ ನೋಡಿ, ಈ ಸ್ಲೀವ್ಸಲ್ಲಿ ನಾನು ಮಾಡಿದ್ದೀನಲ್ಲ, ಕಾಣಿಸ್ತಿದೆಯಾ ನೋಡಿ. ಈ ಸ್ಲೀವ್ಸಲ್ಲಿ ಮಾಡಿರೋ ರೀತಿ ಮಧ್ಯೆ ಮಧ್ಯೆ ಒಂದೊಂದು ಬೀಡ್ ಬಂದಿದೆ ನೋಡಿ. ಇದನ್ನು ಎಷ್ಟು ಡಿಸ್ಟೆನ್ಸ್ಗೆ ಹಾಕಿದ್ದೀನಿ ಅಂತ ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಇಲ್ಲಿ ಒಂದೂವರೆ ಇಂಚಿಗೊಂದು, ಒಂದು ಇಲ್ಲಿಗೆ ಇಲ್ಲಿಗೆ ಒಂದು, ಫಸ್ಟ್ ಒಂದು ಇಲ್ಲಿಂದ ಒಂದೂವರೆ ಇಂಚಿಗೆ ನಾನು ಒಂದು ಹಾಕ್ತೀನಿ. ಇದೇ ರೀತಿ ನಾವು ಡಿಸ್ಟೆನ್ಸನ್ನು ಹಾಕ್ಕೊಂಡು ಹೋಗೋದು. ಫಸ್ಟಿಂದ ಸ್ಟಾರ್ಟಿಂಗಿಂದ ಹಾಕಿದ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ಇದ್ರ ಎರಡು ಮಧ್ಯದಲ್ಲಿ ಇಲ್ಲಿ ಹಾಕ್ಬೇಕು ನೋಡಿ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು, ಒಂದು ಅಳತೆ ತಗೊಂಡ್ರೆ ಸಾಕು ನೀವು, ನಿಮಗೆ ಅಳತೆ ಸಿಕ್ಕೋಗ್ಬಿಡುತ್ತೆ ನೋಡಿ. ಇದನ್ನು ಈ ಎರಡು ಪಾಯಿಂಟ್ಗಳ ಮಧ್ಯದಲ್ಲಿ ಒಂದೊಂದು ಗೆರೆಗೆ ಹಾಕೊಂಡು ಹೋದರೆ ಅಲ್ಲಿವರೆಗೂ ನಾವು ಚೈನ್ ಸ್ಟಿಚ್ಚನ್ನು ಹಾಕಿ ಅದ್ರ ಮಧ್ಯದಲ್ಲಿ ನಾವು ಇದನ್ನು ಹಾಕ್ಕೋಬೋದು. ಇನ್ನು ನಮಗೆ ಮಣಿ ಬರುತ್ತಲ್ಲ ಬೀಡು, ಅದನ್ನು ಅಲ್ಲಿ ಆ್ಯಡ್ ಮಾಡ್ಕೋಬೋದು ನೋಡಿ. ಈ ರೀತಿ ಫುಲ್ಲು ಸ್ಲೀವ್ಸ್ಗೆ ನಾವು ಅಪ್ಲೈ ಮಾಡ್ಕೋಬೇಕು ಇದನ್ನು. ನೋಡಿ ಈ ರೀತಿ ಮಧ್ಯ ಎರಡು ಪಾಯಿಂಟ್ಗಳ ಮಧ್ಯೆ ಒಂದೊಂದು ಗೆರೆಯನ್ನು ಹಾಕ್ಕೋಬೇಕು. ಒಂದಕ್ಕೆ ಮಾತ್ರ ನಾವು ಗೆರೆಯನ್ನು ಹಾಕೋಬೇಕಾಗತ್ತೆ ಅಳತೆ ಮಾಡಿ. ಇನ್ನು ಮಿಕ್ಕದ ಅಳತೆ ಡಿಸ್ಟೆನ್ಸ್ಗೆ ನಾವು ಇಲ್ಲೇ ಹಾಕೋಬೋದು ನೋಡಿ. ಈ ರೀತಿ ನೋಡಿದ್ರಲ್ಲ, ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇದು ವರ್ಕ್ ಮಾಡುವಂಥ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ, ಅದನ್ನು ಅಷ್ಟೇ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ ಇದೇ ರೀತಿ ಇದನ್ನು ಕ್ಯಾರಿ ಮಾಡ್ಕೊಂಡು ಹೋಗೋದು. ನೋಡಿದ್ರಲ್ಲ, ಎಲ್ಲ ಡಿಸ್ಟೆನ್ಸ್ ನಿಮಗೆ ಗೊತ್ತಾಗ್ತಿದೆ ಯಾವ ರೀತಿ ಬರ್ತಿದೆ ಅಂತೇಳಿ. ಒಂದು ಸತಿ ಇದನ್ನು ರೆಡಿ ಮಾಡ್ಕೊಂಬಿಟ್ರೆ ಆರಾಮಾಗಿ ನೀವು ಸ್ಟಿಚ್ಚನ್ನು ಹಾಕೊಂಡು ಬೇಗನೆ ಮುಗಿಸ್ಕೋಬೋದು. ಫಸ್ಟೇ ಇದನ್ನು ರೆಡಿ ಮಾಡ್ಕೊಂಬಿಡಬೇಕು. ಈ ರೀತಿ ಡಿಸ್ಟೆನ್ಸ್ ಎಲ್ಲ ಒಂದೇ ಸಮವಾಗಿ ಬರುತ್ತೆ.
ಕಾಣಿಸ್ತಿದೆಯಲ್ವ? ಫಸ್ಟ್ ಮ ಸೆಂಟ್ರಲ್ ಹಾಕ್ಬೇಡಿ, ಸೆಂಟ್ರಲ್ ಹಾಕಿದ್ರೆ ಡಿಸ್ಟೆನ್ಸು ಏರುಪೇರಾಗುತ್ತೆ ಆ ಕಡೆ ಈ ಕಡೆ. ಫಸ್ಟ್ ಸ್ಟಾರ್ಟಿಂಗ್ ನಾವು ಹಾಕ್ತೀವಲ್ಲ ಅಲ್ಲಿಂದ ಹಾಕಿದ್ರೆ ಅವೆರಡರ ಮಧ್ಯ ನಾವು ಡಿಸ್ಟೆನ್ಸ್ಗೆ ಒಂದೊಂದು ಚುಕ್ಕಿನ ಹಾಕ್ಕೊಂಡ್ರೆ ಆಯಿತು, ಅಲ್ಲಿಗೆ ಅದು ನಮಗೆ ನೀಟಾಗಿ ಬರುತ್ತೆ. ಬೀಡ್ ಮಧ್ಯದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವರ್ಕ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ ಗೊತ್ತಾಗತ್ತೆ ನಿಮಗೆ. ನೋಡಿ, ಆಲ್ಮೋಸ್ಟ್ ಇದು ಮುಗೀತಾ ಬಂದಿದೆ. ಈ ರೀತಿ ನೋಡಿ, ಈ ರೀತಿ ನಾವು ಡಿಸ್ಟೆನ್ಸನ್ನು ಹಾಕ್ಕೊಳ್ಳೋದು. ಇಲ್ಲಿಗೆ ಸ್ಲೀವ್ಸ್ ವರ್ಕ್ ಮಾಡೋದಕ್ಕೆ ನಾವು ಯಾವ ರೀತಿ ಮಾರ್ಕನ್ನು ಮಾಡ್ಕೋಬೇಕು ಅನ್ನೋದನ್ನು ನೋಡಿದ್ರಲ್ವ, ಮಾರ್ಕ್ಗೆ ಬೀಡ್ಗೆ ಯಾವ ರೀತಿ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡೋದು ಅಂತ ಈಗ ನೋಡಿದ್ರಲ್ಲ. ಇದರಲ್ಲಿ ಏನಾದ್ರು ಡೌ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು friends. Thank you for watching. Thank you.